ಶಿರಹಟ್ಟಿ ಶ್ರೀಮಠಕ್ಕೆ ಮರಳಿದ್ದ ಆನೆ, ಭಕ್ತ ಸಮೂಹದಲ್ಲಿ ಹರ್ಷ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ಶ್ರೀ ಫಕ್ಕೀರೇಶ್ವರ ಭಾವೈಕ್ಯತೆಯ ಮಠದ ಆನೆಯ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದ್ದರಿಂದ ಅರಣ್ಯ ಇಲಾಖೆಯವರು ಆನೆಯ ಆರೋಗ್ಯ ಸ್ಥಿತಿಯನ್ನು ಸರಿಪಡಿಸಲು ತಮ್ಮ ಸುಪರ್ದಿಗೆ ತೆಗೆದುಕೊಂಡಿದ್ರು. ಆನೆಯ ಆರೋಗ್ಯದಲ್ಲಿ ಚೇತರಿಕೆ ಕಂಡದ್ದರಿಂದ ಮತ್ತೆ ಆನೆಯನ್ನ ಶ್ರೀಮಠಕ್ಕೆ ಮರಳಿಸಲಾಗಿದ್ದು, ಎಂದು ಶುಕ್ರವಾರ ಬೆಳಗ್ಗೆ ಪಟ್ಟಣದ ಚಂದ್ರಕಾಂತನೂರ್ ಶೆಟ್ಟರ್ ನಿವಾಸದಲ್ಲಿ ಶ್ರೀಮಠದ 13ನೇ ಪೀಠಾಧ್ಯಕ್ಷರಾದ ಸಿದ್ದರಾಮಯ್ಯ ಶ್ರೀಗಳ ಉಪಸ್ಥಿತಿಯಲ್ಲಿ ಆನೆಗೆ ಸಕಲ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ನಂತರ ಭಾಜಾ ಭಜಂತ್ರಿ ಡೊಳ್ಳು ಮೆರವಣಿಗೆಯೊಂದಿಗೆ ಸಕಲ ಭಕ್ತಾದಿಗಳು ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಸಂಚರಿಸಿ ಕೊನೆಗೆ ಆನೆ ಶ್ರೀಮಠವನ್ನು ತಲುಪಿತು. ಆನೆ ಮರಳಿ ಶ್ರೀಮಠಕ್ಕೆ ಬರುತ್ತದೆಯೋ ಇಲ್ಲವೋ, ಈ ಬಾರಿ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಆನೆಯ ಉಪಸ್ಥಿತಿ ಇಲ್ಲದೆ ಜಾತ್ರೆ ಮಾಡುವ ಪರಿಸ್ಥಿತಿ ಉಂಟಾಗಿದೆ ಎಂಬ ಊಹಾಪೋಹಗಳಿಗೆ ತೆರೆ ಬಿದ್ದಿದ್ದನ್ನು ಕಂಡು ಭಕ್ತಾದಿಗಳು ನಿಟ್ಟುಸಿರು ಬಿಟ್ಟಂತಾಗಿದೆ. Basavaraj Nalgunda, NKSTV4 news bureau, Shirahatti.